ಏನು, ನನ್ನ ಮಗಳಿಗೆ ಮದುವೆ ವಯಸ್ಸು ಬರ್ತಾ ಇದೆ. ನನಗೆ ತುಂಬಾನೇ ಭಯ ಆಗ್ತಾ ಇದೆ. ಇವತ್ತೋ ನಾಳೆ ಅವಳಿಗೆ ಮದುವೆ ಮಾಡಬೇಕು. ಆದ್ರೆ ಹೀಗೆ ಬುದ್ಧಿ ಇಲ್ಲದೆ ಇದ್ರೆ ಇವಳನ್ನ ಯಾರು ಮದ್ವೆ ಆಗ್ತಾರೆ? ಹೀಗೆ ಸುಬ್ಬಯ್ಯ ತನ್ನೊಳಗೆ ತಾನೇ ಆಲೋಚನೆ ಮಾಡ್ಕೊಂಡು ಬೇಜಾರ್ ಮಾಡ್ತಾ ಇರುವಾಗ ಆವಾಗ ಅಲ್ಲಿಗೆ ಅವರ ಮಗಳು ವೈದೇಹಿ ಬಂದ್ಲು. ಅಪ್ಪ, ನನ್ನ ಒಮ್ಮೆ ನೋಡಿ, ನಾನು ಏನ್ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ನೋಡಿ. ನಾನ್ ಮಾಡ್ಕೊಂಡ್ ಬಂದಿರುವ ವಿಷಯ ನಿಮ್ಗೆ ಗೊತ್ತಾದ್ರೆ ನೀವು ನನ್ನ ತುಂಬಾ ಮೆಚ್ತೀರಾ, ನನ್ನ ನೋಡಿ ತುಂಬಾ ಸಂತೋಷ ಪಡ್ತೀರಾ. ನೀನು ಇಷ್ಟೊಂದು ಸಂತೋಷದಿಂದ ಸಂಭ್ರಮದಿಂದ ಹೇಳ್ತಾ ಇದ್ದೀಯ ಅಂದ್ರೆ ಏನೋ ಬೇಡದ ಕೆಲ್ಸನೇ ಮಾಡ್ಕೊಂಬಂದಿದೀಯ. ನಿನಗೆ ಎಷ್ಟು ಸಲ ಹೇಳೋದು ಹೊರಗಡೆ ಹೋಗಿ ಈ ರೀತಿ ಕೆಟ್ಟ ಕೆಲಸ ಮಾಡ್ಕೊಂಡ್ ಬರ್ಬೇಡ ಅಂತ. ಹೀಗೆ ಸುಬ್ಬಯ್ಯ ವೈದೇಹಿನ ಬೈತಾ ಇರುವಾಗ ಆವೇಶದಿಂದ ಮನೆಗೆ ಬಂದ್ರು ಸುಬ್ಬಮ್ಮ. ನೋಡಿದ ತಕ್ಷಣ ವೈದೇಹಿ ಮನೆಯೊಳಗೆ ಹೋದ್ಲು. ಏನಯ್ಯ ಸುಬ್ಬಯ್ಯ, ನಿನ್ ಬುದ್ಧಿ ಇಲ್ದೇ ಇರೋ ಮಗಳನ್ನ ಯಾಕೆ ಊರೊಳಗೆ ಕಳಿಸ್ತೀಯಾ? ಊರು ಹಾಳಾಗ್ಬೇಕು ಅಂತ ಆಲೋಚನೆ ಮಾಡ್ತಿದ್ಯಾ ಏನು? ಅಯ್ಯೋ, ಏನಾಯ್ತು ಜಯಮ್ಮ? ನನ್ ಮಗಳು ಬೇಡದ ಕೆಲ್ಸ ಮಾಡ್ಬಿಟ್ಲಾ? ನಿನ್ ಮಗಳು ಬೇಡದ ಕೆಲ್ಸ ಮಾಡ್ಬಿಟ್ಲಾ ಅಂತ ಕೇಳ್ತಾ ಇದ್ದೀಯಾ? ಅವಳು ಮಾತ್ರ ಮಾಡಿರುವ ಕೆಲ್ಸಕ್ಕೆ ನನ್ ಕೈಗೆ ಸಿಕ್ಕಿದ್ರೆ ನಾನೇ ಎರಡು ಬಾರಿಸ್ತಾ ಇದ್ದೆ ಅವಳಿಗೆ. ನನ್ನ ಹಸುಗಳ ಕೊಟ್ಟಿಗೆಯ ಬಳಿ ಬಂದು ಆ ಕೊಟ್ಟಿಗೆಯನ್ನು ಗರಗಸದಿಂದ ಕತ್ತರಿಸಿ ಬಂದಿದ್ದಾಳೆ. ಎಲ್ಲನೂ ಹಾಳಾಗೋಗಿದೆ. ಹೌದಾ, ನನ್ನ ಮಗಳು ಆ ರೀತಿ ಕೆಲ್ಸ ಎಲ್ಲ ಮಾಡಲ್ವೇ? ಸರಿ, ಇಲ್ಲೇ ಇರು, ನಾನೋಗಿ ನನ್ನ ಮಗಳನ್ನ ಮಾತಾಡ್ಸ್ಕೊಂಬರ್ತೀನಿ ಹಾಗೆ ಅಂತ ಮನೆಯ ಒಳಗಡೆ ಇರುವ ಮಗಳ ಬಳಿ ಬಂದ. ಏನಮ್ಮ ಹಾಳಾದ ಮಗಳೇ, ಆ ಗಯ್ಯಾಳಿ ಜಯಮ್ಮನ ಮನೆಗೆ ಯಾಕೆ ಹೋದೆ? ಹೋಗಿದ್ದು ಹೋದೆ, ಯಾಕೆ ಅವರ ಹಸುವಿನ ಕೊಟ್ಟಿಗೆಯನ್ನು ಹಾಳು ಮಾಡಿದೀಯಂತೆ? ಅಪ್ಪ, ನಾನೇನೂ ಹಾಳು ಮಾಡ್ಲಿಲ್ಲ. ಹಸುಗಳನ್ನ ಕೊಟ್ಟಿಗೆಯಲ್ಲಿ ಕಟ್ಟಾಕಿದ್ರ, ಆದ್ರೆ ನೋಡಿದ್ರೆ ಕೊಟ್ಟಿಗೆ ಹಳೇದಾಗಿತ್ತು. ನೀವು ಕೂಡ ಹೇಳಿದ್ರಲ್ವಾ ಮರಗಳನ್ನ ಕತ್ತರಿಸ್ಬೇಕು, ಕತ್ತರಿಸಿದ್ರೆ ಅದು ಚಿಗುರುತ್ತೆ ಅಂತ. ಅದಕ್ಕೆ ಆ ಕೊಟ್ಟಿಗೆಯ ತುಂಡುಗಳು ಮರದಿಂದ ತಾನೇ ಇದೆ, ಅವುಗಳನ್ನ ಕತ್ತರಿಸಿ ನೋಡಿದೆ. ನಾಳೆ ಅದು ಚಿಗುರಿದ್ರೆ ಹಸುಗಳು ಹೊರಗೆ ಹೋಗ್ಬೇಕಾಗಿಲ್ಲಲ್ವಾ, ಅವುಗಳಿಗೆ ಅಲ್ಲೇ ತಿನ್ಲಿಕ್ಕೆ ಎಲೆಗಳೆಲ್ಲ ಸಿಗುತ್ತೆ. ಅದಕ್ಕೇನೆ ಆ ಮರನ ಕಡ್ದಿದ್ದು. ಆ ಮರ ಕಡ್ದಿದ್ದು ತಪ್ಪಾ? ನೀವು ಕೂಡ ನನ್ನ ಅರ್ಥ ಮಾಡ್ಕೊಳ್ದೆ ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಹಾಗೆ ಹೇಳಿ ಮಗಳು ಬೇಜಾರ್ ಮಾಡ್ಕೊಳ್ವಾಗ ಸುಬ್ಬಯ್ಯನಿಗೂ ಬೇಜಾರಾಯಿತು. ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಜಯಮ್ಮನ ಬಳಿ ಹೊರಟೋದ. ಜಯಮ್ಮ, ನೀವು ಹೇಳೋದಕ್ಕೂ ನನ್ನ ಮಗಳು ಹೇಳೋದಕ್ಕೂ ಯಾವ ರೀತಿಯ ಸಂಬಂಧನೇ ಕಾಣ್ತಾ ಇಲ್ಲ. ಸರಿ ನಡಿ ನಡಿ, ಏನಾಯ್ತು ಅಂತ ನೋಡೋಣ ಹಾಗೆ ಅಂತ ಜಯಮ್ಮನ ಕರ್ಕೊಂಡು ಅವರ ಕೊಟ್ಟಿಗೆಗೆ ಬಂದ. ಅಲ್ಲಿ ಬಂದು ನೋಡುವಾಗ ಕೊಟ್ಟಿಗೆಯೆಲ್ಲ ಕೆಳಗೆ ಬಿದ್ದೋಗಿತ್ತು. ನೋಡಿದ್ರಾ, ನಿಮ್ ಮಗಳು ಮಾಡಿದ ಕೆಲ್ಸದಿಂದ ಕೊಟ್ಟಿಗೆ ಎಲ್ಲ ಇವಾಗ ಬಿದ್ದೋಗಿದೆ. ಇದೇ ಹಸುಗಳು ಮಾತ್ರ ಕೊಟ್ಟಿಗೆಯಲ್ಲಿ ಇದ್ದಿದ್ರೆ ಅವುಗಳ ಜೀವಕ್ಕೆ ಪ್ರಾಣಾಪಾಯ ಆಗ್ತಾ ಇತ್ತು. ಹಾಗೆ ಅಂತ ಹೇಳ್ತಾ ಇದ್ದಂಗೆ ಸುಬ್ಬಯ್ಯ ಹಸುಗಳು ಕಟ್ಟಿರುವ ಕೊಟ್ಟಿಗೆಯಲ್ಲಿ ನೋಡಿದಾಗ ಹಾವುಗಳು ಅಲ್ಲಿಂದ ಹೋಗ್ತಾ ಇತ್ತು.
ನೋಡಮ್ಮ ಜಯಮ್ಮ, ನನ್ ಮಗಳು ಮಾಡಿದ್ದು ಒಳ್ಳೆ ಕೆಲ್ಸನೇ. ಅಲ್ಲಿ ನೋಡಿ, ನಿಮ್ಮ ಕೊಟ್ಟಿಗೆಯಲ್ಲಿ ಹಾವಿತ್ತು. ಇವಾಗ ಆ ಕೊಟ್ಟಿಗೆ ಮುರಿದೋಗಿದ್ರಿಂದನೇ ಹಾವು ಅಲ್ಲಿಂದ ಹೊರಟೋಗ್ತಾ ಇದೆ. ಅದೇ ನನ್ನ ಮಗಳು ಕೊಟ್ಟಿಗೆನ ಹಾಗೆ ಬಿಟ್ಟಿದ್ರೆ ಈ ಹಾವು ಒಂದಲ್ಲ ಒಂದಿನ ನಿಮ್ಮ ಹಸುನ ಕಚ್ಚಿ ಅದರಿಂದ ಬರುವ ಹಾಲನ್ನು ನೀವು ನಾವು ಜನರೆಲ್ಲ ಕುಡಿದು ಊರಿನ ಜನರಿಗೇನೆ ದೊಡ್ಡ ಅಪಾಯ ಆಗ್ತಾ ಇತ್ತು. ನನ್ನ ಮಗಳು ಇದ್ರ ಬಗ್ಗೆನೇ ಆಲೋಚನೆ ಮಾಡಿ ಏನೋ ಮಾಡಿದಾಳೆ ಅಂತ ಬುದ್ಧಿ ಇರುವ ಹುಡುಗಿನ ಬುದ್ಧಿ ಇಲ್ದೇ ಇರೋವಳು ಅಂತ ಬೈತಾ ಇದ್ದೀಯಾ? ಅವಳು ಹಾಗೆ ಪೆದ್ದಿಯಾಗಿರುವುದ್ರಿಂದನೇ ಅವಳ ಬುದ್ಧಿವಂತಿಕೆ ನಿಮಗೆ ಗೊತ್ತಾಗ್ತಾ ಇಲ್ಲ. ಹೀಗೆ ಸುಬ್ಬಯ್ಯ ಜಯಮ್ಮನ ಬಳಿ ತನ್ನ ಮಗಳ ಮರ್ಯಾದೆ ಹೋಗದ ಹಾಗೆ ಹೆಸರನ್ನು ಕಾಪಾಡಿಕೊಂಡು ಬಂದ. ಸುಬ್ಬಯ್ಯ ಮನೆಗೆ ಬಂದು ನೋಡಿದಾಗ ವೈದೇಹಿ ಕೂಗ್ತಾ ಇರುವುದನ್ನು ನೋಡಿ ಅವನಿಗೂ ಕೂಡ ಬೇಜಾರಾಯಿತು. ಅಳ್ತಾ ಇರುವ ತನ್ನ ಮಗಳ ಬಳಿ ಹೋದಾಗ, ಅಪ್ಪ, ನನಗೆ ನಿಜವಾಗ್ಲೂ ಬುದ್ಧಿ ಇಲ್ವಾ? ನೀವು ಕೂಡ ನನಗೆ ಬುದ್ಧಿ ಇಲ್ಲ ಅನ್ಕೊಂಡಿದ್ದೀರಾ? ಇನ್ನು ಎಷ್ಟು ದಿನಕ್ಕೆ ಅಂತಪ್ಪ ಎಲ್ಲರ ಜೊತೆ ನಂಗೆ ಬುದ್ಧಿ ಇಲ್ಲ ಬುದ್ಧಿ ಇಲ್ಲ ಅಂತ ನಾನು ಬೈಸ್ಕೊಂಡಿರ್ಬೇಕಾ? ಇದರಲ್ಲಿ ನಾನು ಮಾಡಿದ ತಪ್ಪು ಏನಪ್ಪ ಇದೆ? ಆ ದೇವ್ರೆ ನನ್ನ ಹೀಗೆ ಬುದ್ಧಿ ಇಲ್ಲದೆ ನೇರವಾಗಿ ಭೂಮಿ ಮೇಲೆ ಬಿಟ್ಟಿದ್ದಾನೆ. ಅದರಿಂದ ತಾನೇ ನನಗೂ ಕೂಡ ಬುದ್ಧಿ ಇಲ್ಲದೆ ನಾನಿದ್ದೀನಿ. ಇದರಲ್ಲಿ ನಾನು ಮಾಡಿದ ತಪ್ಪು ಏನಪ್ಪ ಇದೆ? ಇಲ್ಲಮ್ಮ, ನೀನ್ ಯಾಕಮ್ಮ ಆ ರೀತಿ ಆಲೋಚನೆ ಮಾಡಿದೀಯಾ? ನೀನು ಬುದ್ಧಿ ಕಡಿಮೆ ಇರುವ ಹುಡುಗಿ ಅಲ್ಲ, ಎಲ್ಲರ್ಕಿಂತ ನಿನ್ನ ಆಲೋಚನೆ ಬೇರೆ ರೀತಿ. ನಾನೊಂದು ಕೆಲಸ ಹೇಳ್ತೀನಿ, ಹಾಗೇನೆ ಮಾಡು. ಬೇರೆಯವರು ಕೆಲಸ ಮಾಡುವಾಗ ಅದನ್ನ ನೋಡ್ತಾ ಇರು, ಅವ್ರು ಹೇಗೆ ಮಾಡ್ತಾರೆ ಅಂತ ಗಮನಿಸಿದ್ರೆ ಮುಂದೆ ನೀನ್ ಕೂಡ ಒಳ್ಳೆ ಕೆಲಸ ಮಾಡ್ಬೋದು. ಬೇರೆಯವರು ಹೇಗೆ ಕೆಲಸ ಮಾಡ್ತಾರೆ ಅಂತಲ್ಲ ಅವ್ರ ಪಕ್ಕನೆ ಕೂತು ಗಮನಿಸ್ತಾ ಇರು. ಆವಾಗ ನೀನು ಕೂಡ ಅದೇ ರೀತಿ ಕೆಲಸ ಮಾಡ್ಬೋದು. ಆವಾಗ ಯಾರೂ ಕೂಡ ನೀನ್ ಮಾಡುವ ಕೆಲಸ ಸರಿ ಇಲ್ಲ ಅಂತ ಬಾಯಿಗೆ ಬಂದ ಹಾಗೆ ನಿನ್ನ ಏನೂ ಹೇಳಕ್ಕಾಗಲ್ಲ ಅಲ್ವಾ? ಸರಿಯಪ್ಪ, ಇನ್ ಮುಂದೆ ನೀವು ಹೇಳಿದ ಹಾಗೆ ನಾನೇ ಸ್ವತಃ ಯಾವ ಕೆಲಸನೂ ಮಾಡಕ್ ಹೋಗಲ್ಲಪ್ಪ. ಬೇರೆಯವ್ರ ಕೆಲಸ ಮಾಡೋದನ್ನ ಕೂತು ನೋಡ್ಕೋತೀನಿ. ಆಮೇಲೆ ಅವ್ರು ಹೇಗೆ ಕೆಲಸ ಮಾಡ್ತಾರೆ ಅಂತ ಗಮನಿಸಿ ಅವ್ರ ರೀತಿ ನಾನು ಕೂಡ ಕೆಲಸ ಮಾಡ್ತೀನಿ. ಇನ್ ಮುಂದೆ ಯಾವ ಕೆಲಸಕ್ಕೂ ಹೋಗಲ್ಲಪ್ಪ. ಸರಿ ಕಣಮ್ಮ, ಯಾವಾಗ ಊಟ ಮಾಡ್ದೋ ಏನೋ, ಬಾಮ್ಮ ಅಪ್ಪ ನಿಂಗೆ ಊಟ ತಿನ್ಸ್ತೀನಿ ಹಾಗೆ ಅಂತ ಮನೆಯೊಳಗೆ ಕರ್ಕೊಂಡೋದ್ರು. ವೈದೇಹಿ ಅಂದಿನಿಂದ ಅವಳೇ ಸ್ವತಃ ಕೆಲಸ ಮಾಡದೆ ಬೇರೆಯವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅದನ್ನು ಗಮನಿಸಿ ಅದೇ ರೀತಿ ಕೆಲಸ ಮಾಡ್ತಿದ್ಲು. ಬೇರೆಯವರು ಏನಾದ್ರೂ ಕೆಲಸ ಮಾಡ್ತಾ ಇದ್ರೆ ತನಗೂ ಕೂಡ ಕೆಲಸವನ್ನು ಹೇಳಿಕೊಡಿ ಅಂತ ಹೇಳ್ತಾ ಇದ್ಲು. ವೈದೇಹಿ ಒಳಗೊಳಗೆ ದುಃಖ ಪಡ್ತಾ ಇದ್ರೂ ಕೂಡ ತಂದೆಯ ಮಾತಿನಂತೆ ಊರಿನ ಜನರ ಬಳಿ ಕೆಟ್ಟ ಹೆಸರು ಬರಬಾರ್ದು ಅಂತ ಆಲೋಚನೆಯನ್ನು ಮಾಡ್ತಾ ಇದ್ಲು. ಮಗಳನ್ನು ನೋಡಿ ತಂದೆ ಕೂಡ ತುಂಬಾನೇ ಸಂತೋಷ ಪಡ್ತಾ ಇದ್ರು. ಹೀಗಿರುವಾಗ ವೈದೇಹಿ ಒಂದು ದಿನ ಬೇರೆಯವರ ಜೊತೆ ಸೇರಿ ಸೌದೆ ಎರಕಲೆಂದು ಹೋದ್ಲು. ಹೀಗೆ ಸೌದೆಯನ್ನು ತಲೆ ಮೇಲೆ ಇಟ್ಕೊಂಡು ಮುಂದೆ ನಡ್ಕೊಂಡ್ ಬರುತ್ತಾ ಬರುತ್ತಾ ದಾರಿ ತಪ್ಪಿ ಬಂದ್ಬಿಟ್ಲು. ಆವಾಗ ಮುಂದೆ ನಡೆದುಕೊಂಡು ಬಂದಂತಹ ವೈದೇಹಿ, ಬೇರೆ ಊರಿನ ಕಡೆಗೇನೆ ನಡ್ಕೊಂಬಂದ್ಬಿಟ್ಲು. ಅಲ್ಲಿ ನದಿಯನ್ನು ನೋಡಿ, ಅಯ್ಯೋ ಏನಿದು, ಇಂತಹ ಊರ್ನ ಇದುವರೆಗೂ ನಾನು ನೋಡ್ಲೇ ಇಲ್ಲ. ಎಲ್ಲೋ ದಾರಿ ತಪ್ಪಿ ಬೇರೆ ಊರಿಗೆ ಬಂದ್ಬಿಟ್ಟಿದ್ದೀನಿ. ಹೇಗೆ ನಾನು ನನ್ನ ಮನೆಗೆ ಹೋಗೋದು? ಅಯ್ಯೋ ಅಪ್ಪ, ಇವಾಗ ನಾನು ಎಲ್ಲಿದ್ದೀನಿ ಹೇಗಿದ್ದೀನಿ ಅಂತ ನನಗೇನೇ ಗೊತ್ತಿಲ್ಲ. ನನಗೆ ತುಂಬ ಭಯ ಆಗ್ತಾ ಇದೆ ಅಪ್ಪ. ಹಾಗೆ ಅಂತ ತಂದೆಯನ್ನು ಆಲೋಚನೆ ಮಾಡಿದ್ಲು. ಹೀಗೆ ವೈದೇಹಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ದಿಕ್ಕು ದೋಚದೆ ನೋಡ್ತಾ ಇರುವಾಗ ಅಲ್ಲಿ ಕೆಲವು ಜನರು ನೀರಿಗೋಸ್ಕರ ಕಾಲುವೆಯನ್ನು ತೋಡುವುದನ್ನು ನೋಡಿದ್ಲು. ಅದು ಅಲ್ಲಿ ಸ್ವಲ್ಪ ಜನರಿದ್ದಾರೆ, ನಾನು ಎಲ್ಲಿ ಹೋಗ್ಬೇಕು ಅಂತ ಅವ್ರ ಜೊತೆ ಹೇಳಿದ್ರೆ ಅವ್ರು ನನಗೆ ದಾರಿ ತೋರಿಸ್ತಾರೆ. ಹಾಗೆ ಅಂತ ಹೋಗಕ್ಕೋಗಿ ನಿಂತ್ಬಿಟ್ಲು ವೈದೇಹಿ. ಅಯ್ಯೋ, ಇವಾಗ ನನ್ನ ಊರಿಗೆ ಯಾವ ಕಡೆ ಹೋಗ್ಬೇಕು ಅಂತ ಅವ್ರ ಜೊತೆ ಹೋಗಿ ಕೇಳಿದ್ರೆ ಅಯ್ಯೋ ಈ ಹುಡುಗಿಗೆ ಬುದ್ಧಿ ಇಲ್ಲ ಅಂತ ನನ್ ಬಗ್ಗೆ ತಿಳ್ಕೊತಾರಲ್ವಾ? ಬೇಡ, ಅಪ್ಪ ಹೇಳಿದಾರಲ್ವಾ ಕೆಲವರು ಕೆಲಸ ಮಾಡಿದ್ರೆ ಆ ಕೆಲ್ಸನ ನೋಡಿ ಕಲ್ತ್ಕೋಬೇಕು ಅಂತ, ಅದೇ ರೀತಿ ನಾನು ಮಾಡ್ತೀನಿ. ಹೀಗೆ ವೈದೇಹಿ ಅಲ್ಲೇ ಸೌದೆಯನ್ನು ಹಾಕಿ ಅವರೆಲ್ಲ ಹೇಗೆ ಕೆಲಸ ಮಾಡ್ತಿದ್ದಾರೆ ಅಂತ ಗಮನಿಸಿ ಅವಳು ಕೂಡ ಆ ಜಾಗದಲ್ಲಿ ಕಾಲುವೆಗಳನ್ನು ತೋಡುವುದಕ್ಕೋಸ್ಕರ ಆ ಕಡೆ ಮುಂದೆ ನಡ್ಕೊಂಡೋದ್ಲು. ಅದನ್ನು ನೋಡಿ ಅಲ್ಲಿರುವವರು ಒಳಗೊಳಗೆ ಏನೋ ಮಾತಾಡ್ಕೊಂಡ್ರು. ಲೇ, ಯಾರೋ ಇವಳು ಹೀಗೆ ಒಂಟಿಯಾಗಿ ಬಂದು ಕಾಲುವೆನ ತೆಗಿತಾ ಇದ್ದಾಳೆ, ಹುಚ್ಚಿ ಏನಾದ್ರೂ ಆಗಿರ್ಬೇಕು. ಹೆಂಗಸರೆಲ್ಲ ಈ ರೀತಿ ಜಾಗಕ್ಕೆ ಬರದೇ ಇಲ್ಲ. ಹಾಗಿರುವಾಗ ಈ ಹೆಂಗಸು ಇಲ್ಲಿ ಬಂದಿದ್ದಾಳೆ ಅಂದ್ರೆ ಇವಳು ದೊಡ್ಡ ಸಾಹಸಗಾರಿಯೇ ಆಗಿರ್ಬೇಕು. ನಮ್ಮ ಊರಿಗೆ ಬಂದ ಸಾಧು ಹೇಳಿದ್ರಲ್ವಾ, ಆ ತಾಯಿಯ ಪಾದ ನಮ್ಮ ಊರೊಳಗೆ ಬರುತ್ತೆ ಅಂತ. ಹೌದು ಕಣೋ, ಹಾಗಾದ್ರೆ ಆ ತಾಯಿಯೇ ನಮ್ಮ ಊರೊಳಗೆ ಬಂದಿದ್ದಾರೆ ಅಂತೀಯಾ? ಏನೋ ಸರಿ, ಇದೆಲ್ಲ ಹೀಗೆ ಬಿಟ್ಟು ಅವರಿಗೆ ಸಹಾಯ ಮಾಡೋಣ ಬನ್ನಿ. ಹೀಗೆ ಆ ವ್ಯಕ್ತಿ ತಮ್ಮ ಜೊತೆ ಇರುವ ಜನರನ್ನು ಕರ್ಕೊಂಡು ಅವಳ ಬಳಿ ಬಂದ. ಕೆಲಸ ಮಾಡ್ತಾ ಇರುವ ವೈದೇಹಿನ ಸೈಡಿಗೆ ನಿಲ್ಸಿ ಅವರು 4 ಜನ ಕೆಲಸ ಮಾಡಿದ್ರು. ಅಮ್ಮ, ನೀವು ಯಾವ ಕಡೆಯಿಂದ ಬರ್ತಾ ಇದ್ದೀರಾ ಅಂತ ನಾವು ತಿಳ್ಕೊಬೋದಮ್ಮ? ನಾನು ಕಮಲಾಪುರ. ಆ ಅಮ್ಮ, ಸಾಕು ಸಾಕು, ಇನ್ನು ನಿಮ್ಮ ಬಗ್ಗೆ ವಿವರವಾಗಿ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಪಕ್ಕದಲ್ಲಿರುವ ಕಮಲಾಪುರ ಕಷ್ಟದಲ್ಲಿದೆ ಅಂತ ಅವರಿಗೆ ನೀರಿನ ಸಹಾಯ ಮಾಡಬೇಕು ಅಂತ. ಸಾಕು ಸಾಕು, ನೀವು ಕೇಳೋದೆಷ್ಟು, ನಾವು ಮಾಡೋದೆಷ್ಟು. ನಾವಿರುವಾಗ ನೀವಿಲ್ಲಿ ಇಳಿದು ಕೆಲಸ ಮಾಡ್ಬೋದಾ? ನೀವು ಕೂತ್ಕೊಳ್ಳಿ, ನಾವು ಮಾಡ್ತೀವಿ. ಹಾಗೆ ಅಂತ ವೈದೇಹಿಯನ್ನು ಒಂದು ಕಡೆ ಕೂರಿಸಿ ಆ 4 ಜನ ಕಾಲುವೆಯನ್ನು ತೋಡಲು ಆರಂಭಿಸಿದ್ರು. ವೈದೇಹಿ ರಾತ್ರಿ ಇಡೀ ನಿದ್ರೆ ಇಲ್ಲದ ಕಾರಣ ಕಾಲುವೆಯಲ್ಲಿ ನಡೆದು ಜಾರಿ ಬಿದ್ಲು. ಹೀಗೆ ನೀರಿನ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಅವಳ ಊರಿಗೆ ಹೋಗಿ ಸೇರಿದ್ಲು. ಮಿತ್ರರೇ, ನೋಡಿದ್ರಾ, ಆ ತಾಯಿ ಈ ಊರಿಗೆ ಬಂದು ಮಾಡ್ಬೇಕಾದ ಕೆಲಸವನ್ನು ಮಾಡಿ ಹೇಗೆ ಮಾಯವಾದ್ರು ಅಂತ. ಅವರ ದಯೆ ನಮ್ಮ ಊರಿನ ಮೇಲೆ ಇರುವುದರಿಂದನೇ ನಮಗಿವತ್ತು ದರ್ಶನವಾಯಿತು. ಹೀಗೆ ಎಲ್ಲರೂ ಕೈಮುಗಿದು ಅಲ್ಲಿಂದ ಹೊರಟೋದ್ರು. ಊರಿನ ಜನರು ವೈದೇಹಿ ಆ ಊರಲ್ಲಿರುವ ನೀರಿನ ಸಮಸ್ಯೆಗೆ ಪರಿಹಾರ ಮಾಡಿದ್ಲು ಅಂತ ಕೈ ಮುಗಿದ್ರು. ಹಾಗೇನೆ ವೈದೇಹಿಯ ಬುದ್ಧಿವಂತಿಕೆಯನ್ನು ಮೆಚ್ಚಿದ್ರು. ಅದನ್ನು ನೋಡಿ ವೈದೇಹಿ ಅವಳ ತಂದೆ ತುಂಬಾ ಸಂತೋಷಪಟ್ರು.
ಅದು ನಂದಿಪಾಳ್ಯ ಎನ್ನುವ ಗ್ರಾಮ. ಆ ಗ್ರಾಮದಲ್ಲಿ ತುಂಬಾ ವರ್ಷಗಳ ಹಿಂದೆ ಮಳೆ ಬಂದ ಕಾರಣ ಆ ಗ್ರಾಮ ಎರಡು ಭಾಗವಾಗಿತ್ತು. ಒಂದು ಉತ್ತರ ದಿಕ್ಕಿನ ನಂದಿಪಾಳ್ಯ, ಇನ್ನೊಂದು ಪೂರ್ವ ದಿಕ್ಕಿನ ನಂದಿಪಾಳ್ಯ. ಆ ಎರಡು ಊರಿನ ಮಧ್ಯೆ ಒಂದು ಉದ್ದವಾದ ನದಿ ಆ ಕಡೆ ಈ ಕಡೆಯ ಭಾಗದಲ್ಲಿ ಮಧ್ಯದಲ್ಲಿತ್ತು. ಒಂದು ದಿನ ಉತ್ತರ ದಿಕ್ಕಿನಲ್ಲಿರುವ ರಾಮಯ್ಯ ಕೇಶವ ನದಿ ದಡದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಅಯ್ಯೋ ಕೇಶವ, ಇಷ್ಟು ದೊಡ್ಡ ನದಿಯ ಪಕ್ಕದಲ್ಲಿ ಇದ್ರೂ ಕೂಡ ನಮಗೆ ನೀರಿಗೆ ಎಷ್ಟೊಂದು ತೊಂದರೆ ಆಗ್ತಾ ಇದೆ. ನಮಗೆ ನೀರ್ ಬೇಕಂದ್ರೆ ಮಳೆ ಬರಬೇಕು, ಆದ್ರೆ ನಮ್ಮೂರಲ್ಲಿ ಮಳೆ ಬರದಾ? ಹೌದು ರಾಮಯ್ಯ, ಅದೇ ಪಕ್ಕದೂರಿನವರಿಗೆ ನೀರಿಗೆ ನೀರು ಬಿಸಿಲಿಗೆ ಬಿಸಿಲು ಅಂತ ಅವರು ತುಂಬಾ ಸಂತೋಷವಾಗಿದ್ದಾರೆ. ಅದೇ ನಮಗೇನಾ ನೀರಿಲ್ಲದೆ ವ್ಯವಸಾಯ ಮಾಡಲಿಕ್ಕೆ ಕೂಡ ಕಷ್ಟವಾಗಿ ತುಂಬಾ ಕಷ್ಟಪಡ್ತಿದ್ದೀವಿ. ಏನೋ ಕಣೋ, ಅವರ ಊರಿನ ಮಧ್ಯದಲ್ಲಿ ಈ ರೀತಿ ನೀರಿರೋದ್ರಿಂದ ಮಳೆಗೆ ಕಷ್ಟ ಇಲ್ಲದೆ ನೀರು ಕೂಡ ಸಿಗ್ತಾ ಇದೆ. ನಮಗೆ ಈ ಕಷ್ಟ ಯಾವಾಗ ಹೋಗುತ್ತೋ ಏನೋ. ಈ ಸರ್ಕಾರ ನಮ್ಮ ಕಷ್ಟವನ್ನು ಯಾವಾಗ ಅರ್ಥ ಮಾಡ್ಕೊಳ್ಳೋದು? ಏನೋ ಮಾಡೋದು, ನಮಗೆ ಅಂತ ಒಂದು ದಿನ ಬರುತ್ತೆ. ಹೀಗೆ ಉತ್ತರ ದಿಕ್ಕಿನಲ್ಲಿರುವವರಿಗೆ ಬಿಸಿಲಿನ ಕಷ್ಟ ಆದ್ರೆ ಪೂರ್ವದ ದಿಕ್ಕಿನಲ್ಲಿರುವವರಿಗೆ ಮಳೆಯ ಕಷ್ಟ. ಒಂದು ದಿನ ಪೂರ್ವದ ದಿಕ್ಕಿನಲ್ಲಿರುವ ವೆಂಕಟೇಶ ಮತ್ತು ಪುಲ್ಲಯ್ಯ ಇಬ್ಬರು ಕಾಡಿನಲ್ಲಿ ನಡ್ಕೊಂಡ್ ಬರ್ತಾ ಇರುವಾಗ, ಅರೆ ನಮಗೆ ಮಳೆ ಬರ್ತಾನೇ ಇದೆ, ಅದರಿಂದ ಬೆಳೆ ಎಲ್ಲ ಮುಳುಗೋಗ್ತಾ ಇದೆ. ಮಧ್ಯಾಹ್ನದ ಸಮಯಕ್ಕೆ ಊರೆಲ್ಲ ಕತ್ತಲಾಗ್ತಿದೆ. ಹೌದು ಪುಲ್ಲಯ್ಯ, ನಮಗೆ ಈ ನದಿಯೇ ಶಾಪ ಆಗಿರ್ಬೇಕು. ಸರಿ ಆಯ್ತು, ಬಾ ಬೇಗ ಹೋಗೋಣ. ತುಂಬಾ ಕತ್ತಲಾದ್ರೆ ಆಮೇಲೆ ನಮಗೆ ಕಾಡಲ್ಲಿ ಹಣ್ಣುಗಳು ಸಿಗ್ತದೋ ಇಲ್ವೋ. ಇಷ್ಟು ದೊಡ್ಡ ಕಾಡಲ್ಲಿ ನಮಗೆ ಹಣ್ಣುಗಳು ಸಿಗದೇ ಇರುತ್ತಾ? ಅಲ್ನೋಡು, ಆ ಮರದಲ್ಲಿ ಎಷ್ಟೊಂದು ಹಣ್ಣುಗಳಿದೆ ಅಂತ, ಬಾ ಹೋಗೋಣ. ಹೀಗೆ ಅವರಿಬ್ಬರು ಮಾವಿನಕಾಯಿ ಮತ್ತು ಸೀತಾ ಹಣ್ಣನ್ನು ಕುಯ್ಕೊಂಡು ಮನೆಗೆ ಹೊರಟು ಹೋದ್ರು. ಹೀಗೆ ಎರಡು ಗ್ರಾಮದ ಪರಿಸ್ಥಿತಿ ಕೂಡ ಒಂದೇ ರೀತಿ ಇತ್ತು. ಹೀಗಿರುವಾಗ ಒಂದು ದಿನ ಪೂರ್ವ ದಿಕ್ಕಿನಲ್ಲಿರುವ ಕೇಶವ ಮತ್ತು ರಾಮಯ್ಯ ಹೊಲದ ಬಳಿಯಲ್ಲಿ ಕೂತ್ಕೊಂಡು ಈ ರೀತಿ ಮಾತಾಡ್ತಾ ಇದ್ರು. ಕೇಶವ, ನಮ್ಮ ಪರಿಸ್ಥಿತಿ ಹೀಗೇನೆ ಇದ್ರೆ ನಾವು ಯಾವಾಗನೋ ಸರಿಯಾಗೋದು. ನಿಜಾನೇ ಕಣೋ, ಆದ್ರೆ ಪಕ್ಕದೂರಿನವರಿಗೆ ಪರಿಸ್ಥಿತಿ ಹೀಗೇನೆ ಇದ್ರೂ ನೀರಿರುವ ಕಾರಣ ತೊಂದರೆ ಇಲ್ಲ. ನಮಗೆ ಬಿಸಿಲಿಂದ ಎಲ್ಲನೂ ಒಣಗೋಗ್ತಾ ಇದೆ. ಆದ್ರೆ ಅವರು ನದಿಯ ಕರೆಯಲ್ಲೇ ಇರುವುದರಿಂದ ಅವರಿಗೆ ತಂಪಾದ ಗಾಳಿ, ಹಣ್ಣು ಹಂಪಲು ಎಲ್ಲ ಸಿಗ್ತಾ ಇದೆ. ಹಾಗಾದ್ರೆ ಒಂದ್ ಕೆಲಸ ಮಾಡೋಣ, ಹೇಗಾದ್ರೂ ಆ ನದಿಯಿಂದ ನೀರನ್ನು ತೆಗೆಯುವ ಕೆಲಸ ಮಾಡ್ಬೋದು. ನೀನ್ ಹೇಳೋದೇನೋ ಸರಿನೇ, ಆದ್ರೆ ನೀರ್ ತೆಗಿಯಕ್ಕೆ ಅವ್ರು ಒಪ್ಕೋತಾರಾ? ನಾವು ಅವ್ರ ಜೊತೆ ಎಷ್ಟೊಂದು ಸಿಕ್ಕಾಕೊಂಡಿದ್ದೀವಿ. ಹೀಗೆ ಅವರಿಬ್ಬರು ಮಾತಾಡ್ಕೊಂಡು ಅವರ ಊರಿನ ಕಷ್ಟದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರು. ಹೀಗೆ ಪೂರ್ವದ ದಿಕ್ಕಿಗೆ ಬಂದ್ರೆ ಮಲ್ಲಯ್ಯ ಮತ್ತು ವೆಂಕಟೇಶ ಊರಿನ ದೊಡ್ಡವರ ಜೊತೆ ಮಾತಾಡ್ಬೇಕು ಅಂತ ಇದ್ರು. ವೆಂಕಟೇಶ, ನಮ್ಮ ಊರಿನ ದೊಡ್ಡವರಿಗೆ ವಿಷಯವನ್ನು ಹೇಳಿ ನಾವು ಪಡುವ ಕಷ್ಟವನ್ನು ಅವರಿಗೆ ತಿಳಿಸ್ಬೇಕು ಕಣೋ. ಸಮಸ್ಯೆ ಹೀಗೆ ಇದ್ರೆ ನಾವು ಹೇಗೆ ಪರಿಹಾರನ ಹುಡ್ಕೋದು, ಹೇಗೆ ನಾವು ಕೇಳೋದು? ಅದಕ್ಕೆ ಅಂತ ಏನೋ ಮಾಡೋಕ್ಕಾಗುತ್ತೆ. ಇಷ್ಟು ದಿನ ನಾವು ಕೂಡ ತುಂಬಾನೇ ಕಷ್ಟವನ್ನು ಪಡ್ತಾ ಇದ್ದೋ ಅಲ್ವಾ? ಹೀಗೆ ಅವರಿಬ್ಬರು ಊರಿನ ದೊಡ್ಡ ಮನುಷ್ಯನನ್ನು ನೋಡಲು ಹೋದ್ರು. ನಮಸ್ಕಾರ ಅಯ್ಯ. ಹಾ ಹೇಳು ವೆಂಕಟೇಶ.
ಏನು ಇಬ್ರು ನನ್ನನ್ನು ಹುಡುಕಿಕೊಂಡು ಬಂದಿದ್ದೀರಾ? ಏನಾದ್ರೂ ಸಮಸ್ಯೆ ನಿಮ್ಮಲ್ಲಿ ಇದೆಯಾ? ಅಯ್ಯ, ನಾವು ಈ ರೀತಿ ಮಳೆಯಲ್ಲಿ ನಮ್ಮ ಜೀವನನೇ ಮುಳುಗೋಗ್ತಾ ಇದ್ರೆ ನಮ್ಮ ಜೀವನ ಏನಾಗುತ್ತೆ ಅಯ್ಯ? ಅಂದ್ರೆ ಇವಾಗ ನೀನು ಏನ್ ಹೇಳಕ್ಕೆ ಬರ್ತಾ ಇದೀಯ ಕಣೋ? ಅದಕ್ಕೆ ನಾನೇನ್ ಮಾಡೋದು? ಪ್ರಕೃತಿ ಅದರ ಕೆಲಸವನ್ನು ಅದು ಮಾಡ್ಕೊಂಡು ಹೋಗುತ್ತೆ. ಪ್ರಕೃತಿಯನ್ನು ನಿಲ್ಲಿಸಲು ನಮ್ಮಿಂದ ಸಾಧ್ಯ ಇದೆಯಾ? ಅದಕ್ಕೆ ಅಂತ ನದಿನ ನಮ್ಮಿಂದ ಏನಾದ್ರೂ ಮಾಡಲು ಸಾಧ್ಯ ಇದೆಯಾ? ಇಲ್ಲ ಅಲ್ವಾ? ಪ್ರಕೃತಿ ಏನಾಗುತ್ತೋ ಅದರ ಪ್ರಕಾರನೇ ನಾವು ಕೂಡ ಹೋಗ್ಬೇಕು. ಅಯ್ಯ, ನನ್ನದೊಂದು ಕೋರಿಕೆ. ಉತ್ತರ ದಿಕ್ಕಿನಲ್ಲಿರೋರು ಕೂಡ ನೀರಿಗೋಸ್ಕರ ತುಂಬಾನೇ ಕಷ್ಟಪಡ್ತಾ ಇದ್ದಾರೆ. ಆ ಊರಿನವರು ಈ ಊರಿನವರು ಎಲ್ಲರೂ ಸೇರಿ ಒಂದು ತೀರ್ಮಾನವನ್ನು ತೆಗೆದುಕೊಂಡ್ರೆ ಚೆನ್ನಾಗಿರುತ್ತೆ. ಊರಿನ ದೊಡ್ಡ ಮನುಷ್ಯ ಅವರಿಬ್ಬರ ಮಾತನ್ನು ಕೇಳಿ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದ್ರು. ನಾವು ಇಷ್ಟು ದಿನ ಉತ್ತರ ದಿಕ್ಕಿನವರಿಂದ ದೂರ ಇದ್ದೋ, ಆದ್ರೆ ನಮ್ಮ ರೀತಿ ಅವ್ರಿಗೂ ಕೂಡ ಕಷ್ಟ ಇದೆ. ಅವರು ಬಿಸಿಲಲ್ಲಿ ಕಷ್ಟಪಟ್ರೆ ನಾವು ನೀರಿನಿಂದ ಕಷ್ಟಪಡ್ತಾ ಇದ್ದೀವಿ. ಒಂದೇ ನದಿಯ ಪಕ್ಕದಲ್ಲಿ ಹುಟ್ಟಿರುವ ನಾವು ಶಾಶ್ವತವಾಗಿ ಈ ರೀತಿ ವಿಂಗಡಣೆಯಾಗುವುದು ಸರಿಯಿಲ್ಲ. ವೆಂಕಟೇಶಂ, ನೀನು ಹೇಳಿರುವುದು ನಿಜ. ಆದ್ರೆ ಇಷ್ಟು ದಿನ ವಿಪರೀತಗಳ ನಂತರ ಅವರು ನಮ್ಮ ಜೊತೆ ಸೇರಲು ಇಚ್ಛಿಸುತ್ತಾರಾ ಅಥವಾ ನಮ್ಮ ಜೊತೆ ಅವರು ಸೇರ್ತಾರಾ? ಅಯ್ಯ, ಒಂದ್ಸಲ ಅವ್ರ ಜೊತೆ ಕೇಳೋದ್ರಲ್ಲಿ ತಪ್ಪಿಲ್ಲ ಅಯ್ಯ. ನಮ್ಮ ರೀತಿ ಅವರು ಕೂಡ ನಮ್ಮ ಜೊತೆ ಕೇಳ್ಕೊಳ್ಳೋಕ್ಕೆ ಹಂಚ್ಕೊಂಡು ಹಿಂದೆ ಉಳಿದಿದ್ದಾರೋ ಏನೋ. ಹಾಗಾದ್ರೆ ಸರಿ, ನಾಳೆನೇ ನಾವು ಉತ್ತರ ದಿಕ್ಕಿನಲ್ಲಿರುವವರ ಬಳಿ ಹೋಗಿ ಅವರ ದೊಡ್ಡವರ ಜೊತೆ ಮಾತನಾಡಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯೋಣ. ಮರುದಿನ ಪೂರ್ವ ದಿಕ್ಕಿನ ದೊಡ್ಡ ಮನುಷ್ಯನ ಜೊತೆ ವೆಂಕಟೇಶಂ ಇಬ್ಬರೂ ಸೇರಿ ಉತ್ತರದ ದಿಕ್ಕಿನ ಕಡೆ ಹೊರಟು ಹೋದ್ರು. ಅಯ್ಯ ಬನ್ನಿ ಅಯ್ಯ, ಹಡಗು ಬಂತು. ಆ ಸರಿ ಬಾ ವೆಂಕಟೇಶಂ, ಹಡಗತ್ತಿ ತುಂಬಾ ದಿನ ಆಯ್ತು. ಹಾಗೆ ಅಂತ ಉತ್ತರದ ದಿಕ್ಕಿನತ್ತ ಹೊರಟು ಹೋಗಲು ಸಿದ್ಧರಾದ್ರು. ದೂರದಿಂದನೇ ಅವರು ಬರುವುದನ್ನು ನೋಡಿದ ರಾಮಯ್ಯ ಕೇಶವಯ್ಯ ಅವರನ್ನು ನೋಡಿ ಆಶ್ಚರ್ಯಪಟ್ರು. ಕೇಶವ, ನೋಡು, ಪೂರ್ವದ ದಿಕ್ಕಿನವರು ನಮ್ಮ ಕಡೆ ಬರ್ತಾ ಇದ್ದಾರೆ. ಏನಾದ್ರೂ ಜಗಳ ಮಾಡಕ್ಕೆ ಬರ್ತಾ ಇದ್ದಾರಾ? ತಿಲಕಣು, ನಾವೇನು ಜಗಳ ಮಾಡ್ದೋ ನಮ್ ಜೊತೆ ಜಗಳಕ್ಕೆ ಬರಕ್ಕೆ? ಸರಿ ಇರು, ಯಾಕೆ ಬರ್ತಿದ್ದಾರೆ ಅಂತ ನೋಡೋಣ. ಹಾಗೆ ಅಂತ ಹತ್ತಿರ ಬರುವ ತನಕ ಕಾಯ್ತಾ ಇದ್ರು. ಏನು ಪುಲ್ಲಯ್ಯಣ್ಣ, ನೀವು ನಮ್ಮ ಊರಿನ ಕಡೆಗೆ ಬಂದಿದ್ದೀರಾ? ರಾಮಯ್ಯ, ನಿಮ್ಮ ಊರಿಗೂ ನಮ್ಮ ಊರಿಗೂ ಮಧ್ಯೆ ಕೆಲವೊಂದು ಸಮಸ್ಯೆಗಳಿದೆ. ಆ ಸಮಸ್ಯೆಗೆ ಸರಿಯಾದ ಪರಿಹಾರವನ್ನು ಹುಡುಕಿಕೊಳ್ಬೇಕು ಅಂತಾನೆ ನಾವು ನಿಮ್ಮ ಊರಿಗೆ ಬಂದಿದ್ದೇವೆ. ರಾಮಯ್ಯ, ಕೇಶವ, ನಿಮ್ ಜೊತೆ ನಮ್ಮ ಸಮಸ್ಯೆನ ಹಂಚಿಕೊಳ್ಳಕ್ಕೆ ಬಂದಿದ್ದೀವಿ. ಯಾ, ನಿಮ್ಮ ಊರಿಗೆ ನೀರು ತುಂಬ ಚೆನ್ನಾಗಿದೆ ಅಂತ ಗೊತ್ತು, ಆದ್ರೆ ಮಳೆ ನಿಮ್ಗೆ ಕಷ್ಟ ಕೊಡ್ತಿದೆ ಅಲ್ವಾ? ರಾಮಯ್ಯ, ಮಳೆಯಿಂದ ನಮ್ಮ ಬೆಳೆಯೆಲ್ಲ ಮುಳುಗಿ ಹೋಗ್ತಿದೆ. ನಿಮಗೆ ಬಿಸಿಲಿನ ಕಷ್ಟ, ನಮಗೆ ನೀರಿನ ಕಷ್ಟ. ನಾವು ಕೈ ಜೋಡಿಸಿದ್ರೆ ಇಬ್ಬರ ಊರಿನ ಕಷ್ಟ ಕೂಡ ದೂರ ಆಗುತ್ತೆ. ನದಿಯಿಂದ ನಿಮ್ಮ ಊರಿಗೆ ನೀರನ್ನು ಬಿಡಬಹುದು. ಅದೇ ನೀರನ್ನು ನಾವು ಶೇಖರಣೆ ಮಾಡಿದ್ರು ನಮಗೂ ಒಳ್ಳೇದೇ. ಅಬ್ಬೋ, ಇದ್ರ ಬಗ್ಗೆನೇ ನಾವು ಕೂಡ ಆಲೋಚನೆ ಮಾಡಿದ್ದು. ನೀವು ಒಪ್ಪಿಕೊಂಡ್ರೆ ನಿಮ್ಮ ಊರಿಗೂ ನಮ್ಮ ಊರಿಗೂ ಒಪ್ಪಂದವನ್ನು ಮಾಡಿಕೊಳ್ಳಬಹುದು.
ಹೀಗೆ ಸರಿ ಅಂತ ಆ ಊರಿನವರು ಈ ಊರಿನವರು ಇಬ್ಬರು ಸೇರಿ ಚರ್ಚೆಯನ್ನು ಆರಂಭಿಸಿದ್ರು. ಆಗ ಉತ್ತರ ದಿಕ್ಕಿನ ದೊಡ್ಡವರು, ಎರಡು ಊರಿಗೂ ದೊಡ್ಡ ದೊಡ್ಡ ಸಮಸ್ಯೆ ಇದೆ, ಇಬ್ಬರು ಕೈ ಜೋಡಿಸಿ ಪರಿಹಾರ ಮಾಡ್ಕೊಳ್ಬೇಕು, ಅದಕ್ಕೆ ಇಬ್ಬರು ಒಂದುಗೂಡಬೇಕು. ಯಾ, ನೀವು ಹೇಳಿದ ಹಾಗೆ ಎರಡು ಊರು ಸೇರಿದ್ರೆ ಮಾತ್ರ ಈ ಒಪ್ಪಂದವನ್ನು ಮಾಡಲು ಸಾಧ್ಯ. ಆದರೆ ಮರಗಳನ್ನು ಮಾತ್ರ ಕಡಿಬಾರ್ದು. ಯಾಕೆ ಅಂದ್ರೆ ಏನೇ ಕಷ್ಟ ಬಂದ್ರೂ ಮರಗಳನ್ನು ಕಡಿಬಾರ್ದು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಹಾಗಾದ್ರೆ ಪುಲ್ಲಯ್ಯಣ್ಣ, ನಿಮ್ಮ ಯೋಚನೆ ಏನು? ಮರ ಕಡಿಯೋದ್ರಿಂದನೇ ಮಳೆ ಬರ್ತಾ ಇಲ್ಲ ಅಂತನಾ? ಇಲ್ಲಿ ನೋಡು ರಾಮಯ್ಯ, ನಾನಿದ್ದೀನಲ್ಲ, ಮಾತಾಡ್ತೀನಿ ಸುಮ್ಮನಿರು. ನೀವು ಹೇಳೋದು ಕೂಡ ಸರಿ ಅಂತಲೇ ಅನಿಸ್ತಾ ಇದೆ. ಇನ್ಮುಂದೆ ನಿಮ್ಮ ಊರಿಗೆ ಬರುವಂತಹ ಮಳೆನ ಕಾಲುವೆಗಳ ಮೂಲಕ ನಮ್ಮ ಊರಿಗೆ ಸರಬರಾಜು ಮಾಡಿಕೊಳ್ಳುತ್ತೇವೆ. ಆವಾಗ ನೀವು ಮಳೆಯಿಂದ ತಪ್ಪಿಸ್ಕೋತೀರಾ, ನಾವು ಕೂಡ ನೀರಿಗೆ ಕಷ್ಟಪಡದೆ ಇರ್ತೀವಿ. ಹಾಗೆ ಅಂತ ಒಂದು ಒಪ್ಪಂದವನ್ನು ಮಾಡಿಕೊಂಡ್ರು.